ಕಳೆದ 5 ವರ್ಷದಲ್ಲಿ ನಮ್ಮ ದೇಶದಲ್ಲಿ ಏನೇನು ನಡೆದಿದೆ, ಏನೇನು ಪ್ರಗತಿ ಆಗಿದೆ, ಆ್ಯಂಡ್ ಬರೋ 5 ವರ್ಷದಲ್ಲಿ ಏನೇನು ನಮಗೆ ಕನಸಿದೆ, ಆ ಕನಸನ್ನ ಎಂಥ ನಾಯಕರು ಬಂದು ನೆರವೇರಿಸ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿಬಿಟ್ಟು ನಮ್ಮೊಳಗಡೆ ಒಂದು ತರ್ಕ, ಆಮೇಲೆ ನಮ್ಮ ಪರಿಚಯಸ್ಥರ ಮಧ್ಯದಲ್ಲಿ ನಮ್ಮ ಪೊಲಿಟಿಕಲಿ ಯಾರು ಇಂಟ್ರೆಸ್ಟೆಡ್ ಇದ್ದಾರೆ ಅವ್ರ ಜೊತೆ ಒಂದು ಸ್ವಲ್ಪ ಸ್ವಲ್ಪ ತರ್ಕ ಮಾಡಿ. ನಾನು ಜಾಸ್ತಿ ಪೊಲಿಟಿಕ್ಸಲ್ಲಿಲ್ಲ, ಬಟ್ ಯಾರು ಇದ್ದಾರೆ ಅವ್ರ ಜೊತೆ ಸ್ವಲ್ಪ ಡಿಸ್ಕಷನ್ಸ್ ಎಲ್ಲ ಮಾಡಿ ಒಂದು ಡಿಸಿಷನ್ಗೆ ಬಂದು ವೋಟ್ ಹಾಕ್ತೀವಿ. ಅದು ಪ್ರತಿ ಸಲ ಏನು ಒಂದೇ ಪಕ್ಷಕ್ಕೆ ಇರಬೇಕಾಗಿಲ್ಲ. I think ನಾವು ಒಳ್ಳೊಳ್ಳೆ ನಾಯಕರುಗಳನ್ನು ಸೆಲೆಕ್ಟ್ ಮಾಡಬೇಕು ಲೋಕಲಿ ಆ್ಯಂಡ್ ನಮ್ಮ ದೇಶನ ಯಾರು ನಡ್ಸ್ಕೊಂಡು ಹೋಗ್ತಾರೆ ಅಂಥ ನಾಯಕರು. ಒಟ್ಟಿನಲ್ಲಿ ಕೊನೆಗೆ ನಮ್ಮ ದೇಶಕ್ಕೆ ಒಳ್ಳೇದಾಗಬೇಕಷ್ಟೆ.
ಬೆಂಗಳೂರಿಂದ ಯಾವಾಗ ಬಂದ್ರಿ? ಟ್ರಾವೆಲ್ ಮಾಡಿದ್ದು ಹೇಗೆ?
ನಾನು ನಿನ್ನೆ ನೈಟ್ ಬಂದೆ ಆ್ಯಕ್ಚುಲಿ. ನಾನು ಇನ್ನೂ ನಂದು ವೋಟಿಂಗ್ ಇಲ್ಲೇ, ನಾನು ಇರೋದು ಬೆಂಗಳೂರಲ್ಲಾದ್ರೂ ಕಳೆದ ಎಷ್ಟೊಂದು ಆಲ್ಮೋಸ್ಟ್ 18 ವರ್ಷ ಆಯ್ತು ಈಗ ಬೆಂಗಳೂರಿಗೆ ಹೋಗಿ. 21, 22 ವರ್ಷ ಊರಲ್ಲಿದ್ದೆ, 18 ವರ್ಷ ಬೆಂಗಳೂರು, ಆಲ್ಮೋಸ್ಟ್ ಸೇಮ್ ಸೇಮ್ ಆಯಿತು. ಆದರೂ ವೋಟಿಂಗಿಗೆ ಇಲ್ಲಿಗೆ ಬರ್ತೀನಿ, ಯಾಕಂದರೆ ಅದೊಂದು ಒಂಥರ ಜವಾಬ್ದಾರಿ ಥರ. ಒಂದು ನಾವು ಹುಟ್ಟಿ ಬೆಳೆದಿರುವಂತಹ ಊರು, ಇನ್ನೊಂದು ವೋಟ್ಗೋಸ್ಕರ ಬೆಂಗಳೂರಿಂದ ಇಲ್ಲಿಗೆ ಬರೋದಿದೆಯಲ್ಲ ಪ್ರತಿ ಸಲ, ಹಾಂ ನನಗೂ ಒಂದು ದೇಶದ ಬಗ್ಗೆ ಒಂದೇನೋ ಜವಾಬ್ದಾರಿ ಇದೆ ಅನ್ನೋದು ಒಂದು ನನಗೂ ನೆನಪು ಮಾಡಿಸುತ್ತೆ. ಆಮೇಲೆ ಮೋಸ್ಟ್ಲಿ ನಾನು ಬರೋದು ನೋಡಿ ಇನ್ನೊಂದು 4 ಜನರಿಗೂ ಅದು ಇನ್ಸ್ಪೈರ್ ಆಗ್ಬೋದು ಅನ್ನೋದೊಂದು ನನ್ನ ನಂಬಿಕೆ.
ಸರ್, ಸಿಟಿಯಲ್ಲಿ ಕಮ್ಮಿ ಆಗ್ತದೆ ಪರ್ಸೆಂಟೇಜ್ ಬೆಂಗಳೂರಲ್ಲೇ, ಬಟ್ ಹಳ್ಳಿಗೆ ಕಂಪೇರ್ ಮಾಡಿದ್ರೆ ಅರ್ಧಕ್ಕರ್ಧ. ಏನು ಹೇಳ್ತೀರಿ ಸಿಟಿಗೆ?
ಅಂದರೆ ಸಿಟಿ ಜನರಿಗೆ ಅವ್ರದ್ದೇ ಆದ ತುಂಬ ಲೈಫಲ್ಲಿ ತುಂಬ ಗೋಳುಗಳಿರುತ್ತಲ್ವ, ಮೋಸ್ಟ್ಲಿ ಈ ರೆಸ್ಪಾನ್ಸಿಬಿಲಿಟಿಗಿಂತ ಈ ರೆಸ್ಪಾನ್ಸಿಬಿಲಿಟಿನ ತೊಗೊಳಕ್ಕೆ ಅಂದರೆ ಯೋಚನೆ ಅಂತಲ್ಲ, ಬಟ್ ಬೇರೆ ಕಷ್ಟಗಳೆಲ್ಲ ಮುಳುಗೋಗಿರ್ತಾರೆ. ಅಲ್ಲಿ ಹಳ್ಳಿ ಜನರಿಗೆ ಸ್ವಲ್ಪ ಏನು ಆ ವಿಷಯದಲ್ಲಿ ನೀವು ನೋಡೋಕೆ ಹೋದರೆ I think ಸ್ವಲ್ಪ ಜಾಸ್ತಿ ಪೀಸ್ ಆಫ್ ಮೈಂಡ್ ಇರ್ಬೋದು ಸಿಟಿ ಅವ್ರಿಗಿಂತ. ಆ್ಯಂಡ್ ಬಟ್ ಅದು ಎಲ್ಲದಕ್ಕಿಂತ ಜಾಸ್ತಿ I think everybody has to take this as their responsibility. ಪ್ರತಿ ಸಲ ವೋಟ್ ಹಾಕೋದಂತೂ ನಾವು I think ಆ ರೆಸ್ಪಾನ್ಸಿಬಿಲಿಟಿಯಿಂದ ನಾವು ಯಾರು ಹಿಂಜರಿಯೋಂಗಿಲ್ಲ. ಯಾಕಂದ್ರೆ ಆಮೇಲೆ ನಾವು ಆಮೇಲೆ ಏನೋ ಕಂಪ್ಲೇಂಟ್ ಮಾಡೋಂಗಿಲ್ಲ ನಾವು, ಏನೋ ಹಿಂಗಾಯಿತು ಹಂಗಾಯಿತು ಅಂತ.
ಪೇಜಾವರ ಸ್ವಾಮೀಜಿ ಮಾತಾಡ್ತಾ ಹೇಳಿದರು, ವೋಟಿಂಗ್ ಕಡ್ಡಾಯ ಮಾಡಬೇಕು ಅಂತ, ಕಂಪಲ್ಸರಿ.
ಹೌದು, ಕಂಪಲ್ಸರಿ, ಹೌದು, ಡೆಫಿನೆಟ್ಲಿ.
ಹಾಂ, ಏನು ಹೇಳ್ತೀರಿ ನೀವು?
ಅದು I think it's a very good thought. But ಅದನ್ನು ಅಂದರೆ ಇಂಪ್ಲಿಕೇಟ್ ಮಾಡೋದು ಅಷ್ಟು ಈಸಿ ಅಲ್ಲ. ಯಾಕಂತಂದರೆ 100% ವೋಟಿಂಗ್ ಅಂತಂದರೆ ಹೆಂಗೆ, how do you get people to the booth? It's a tough task. But definitely ಇವತ್ತಲ್ಲ ಅಂತಂದರೆ ಅಟ್ಲೀಸ್ಟ್ ಮುಂದೆ ಹೋಗಿ 5-10 ಇಯರ್ಸಲ್ಲಿ ಅಂದರೆ internet is going to be freely available and probably internet ಥ್ರೂನೇ ಪ್ರತಿಯೊಬ್ಬರು ವೋಟ್ ಮಾಡುವಂತಹ ಒಂದು ಫೆಸಿಲಿಟಿನೂ ಬರ್ಬೋದು. ಪ್ರತಿಯೊಬ್ಬರು ಬೂತಿಗೆ ಬರಬೇಕಾಗಿಲ್ಲ, ಮೋಸ್ಟ್ಲಿ ಕೆಲವರು ಇಂಟರ್ನೆಟಲ್ಲೇ ಮಾಡುವಂಥ ಒಂದು ಪರಿಸ್ಥಿತಿ ಬರ್ಬೋದು. ಆ ಥರ ಆದಾಗ mostly it will be easier. But otherwise ಇವಾಗ ಅದು ಸ್ವಲ್ಪ I think implicate ಮಾಡೋದು ತುಂಬ ಕಷ್ಟ ಆಗುತ್ತೆ ಅಂತ.
ನೀವು ಓಟ್ ಹಾಕಿದವರೇ ಗೆಲ್ತಾರೆ ಅಂತ ಕಾನ್ಫಿಡೆನ್ಸ್ ಇದೆಯಾ?
100% <laughs> ಡೌಟೇ ಇಲ್ಲ.
ಯಾರಿಗೆ ಹಾಕಿದ್ದು?
ಅದು.